ಹಾಯ್, ಹಲೋ, ನಮಸ್ಕಾರ. Welcome to my channel. ಬರ್ರಿ, ಇವತ್ತು ನಾನು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದೇನಪ್ಪ ಅಂದ್ರೆ ರೀ, ಇದು ಯಾವ ಪೂಜೆ ಅಂತ ಅನ್ಕೋತಿರ್ಬೋದು. ಇದು ಗುಡ್ಡಾಪುರದ ದಾನಮ್ಮ ದೇವಿದ ಉಡಿ ತುಂಬುವ ಕಾರ್ಯಕ್ರಮ ನಮ್ಮ ಮನ್ಯಾಗ ಇಟ್ಕೊಂಡಾರ. ಇದು ನಮ್ಮ ತಾಯಿಯವರ ಮಾಡ್ಯಾರ ನೋಡ್ರಿ. ಇದು ಬಂದ್ಬಿಟ್ಟು ನೋಡ್ರಿ ಪುಸ್ತಕ. ಇದು ಗುಡ್ಡಾಪುರದಲ್ಲಿ ಸಿಗ್ತೈತಿ, ಅಲ್ಲಿ ಇಲ್ಲಿ ಎಲ್ಲಿ ಸಿಗುದಿಲ್ಲ ಇದು. ಈ ಥರ ಗುಡ್ಡಾಪುರದಿಂದ ಪುಸ್ತಕ ತೊಗೊಂಡು ಬಂದ ಪೂಜೆ ಮಾಡ್ಬೇಕು ನೋಡ್ರಿ. ಅಂದಾಗ 21 ವಾರ ಅದ್ರಾಗ ಎಲ್ಲ ಕೊಟ್ಟಿರ್ತಾರೆ, ಯಾವ ಥರ ಪೂಜೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಥರ ಮಂಗಳಾರತಿ, ಎಲ್ಲ ಥರ ಪುಸ್ತಕನಾಗೆಲ್ಲ ಇರ್ತೈತೆ ನೋಡ್ರಿ. ಈ ಥರ ಪುಸ್ತಕ ತೊಗೊಂಬಂದ ಪುಸ್ತಕ ಇಟ್ಟು ಪುಸ್ತಕನಾಗ ಕತೆ ಇರ್ತಾವೆ, ಕತೆ ಓದಿ ಪೂಜೆ ಮಾಡ್ಬೇಕು ನೋಡ್ರಿ. ಈ ಥರ 21 ವಾರ ಮಾಡ್ಬೋದು, 9 ವಾರ ಮಾಡ್ಬೋದು, ನೀವು ಎಷ್ಟು ವಾರ ಅನ್ಕೋತೀರ ಅಷ್ಟು ವಾರ ಈ ಪೂಜೆ ಮಾಡ್ಬೇಕು ನೋಡ್ರಿ. 21 ವಾರ ಈ ಪೂಜೆ ಮಾಡ್ಯಾರಲ್ಲ, ಈ ಪೂಜೆ ಮಾಡಿದ ಕಾಯಿ ನೋಡ್ರಿ, ಅದು ಸಹ ಮೊಳಕೆ ಒಡೆದೈತಿ. ಅದು ಸಗಟ ಎಷ್ಟು ಚಂದ ಸಿಗ್ತೈತಿ ಅಂದ್ರೆ ರೀ, ಅಟ್ಟ ಇದನ್ನಾಗೈತಿ. ಆಮೇಲೆ ಈ ಥರ ಇದು ಹೊರ ಇದು ಇಲ್ಲಿ ಇದ್ರಾಗ ಹೊರಗಿನ ಜನ ಯಾರು ಇಲ್ಲ ನೋಡ್ರಿ. ಎಲ್ಲ ನಮ್ಮ ಅಕ್ಕ ತಂಗಿಯರು ಅದಾರ, ಎಲ್ಲ ನಮ್ಮ ಮೌಸಿಗಳದಾರ, ಎಲ್ಲರ ಚಕ್ಕನ ಎಲ್ಲ ನಮ್ಮ ಮನೆ ಫ್ಯಾಮ್ಲಿನೇ ಐತಿ ನೋಡ್ರಿ. ಎಲ್ಲರಿಗೆ ನಮ್ಮ ಮಮ್ಮಿ ಫೋನ್ ಹಚ್ಚಿ ಕರ್ಸ್ಯಾರ. ನಮ್ಮ ಅಣ್ಣನ ಹೆಂಡ್ರ, ತಮ್ಮನ ಹೆಂಡ್ರ ಎಲ್ಲರ ಚೆಕ್ ಇಲ್ಲೆಲ್ಲ ಮನ್ಯಾನ ಫ್ಯಾಮ್ಲಿನೇ ಐತ್ರಿ, ಹೊರಗಿಂದ ಯಾರೂ ಇಲ್ಲ ಈಗ. ಆಮೇಲೆ ನೋಡ್ರಿ, ಇದು ಈ ಥರ ಉಡಿ ತುಂಬೋದು ಗುಡ್ಡಾಪುರದಾಗೂ ಮಾಡ್ಬೋದು, ಮತ್ತು ಮನ್ಯಾಗೂ ಭೀ ಮಾಡ್ಬೋದು ನೋಡ್ರಿ. ನೀವು ಎಲ್ಲಿ ಅನ್ಕೋತೀರಿ ಅಲ್ಲಿ ಭೀ ಮಾಡ್ಬೋದು. ಈ ಥರ 21 ವಾರ ಆದ ಬಳಿಕ ಮತ್ತು ಈ ಥರ ಪೂಜೆ ಮಾಡೋದು. ಮತ್ತು ನೀವು ಯಾವ ಥರ ಮನಸ್ನ್ಯಾಗ ಅಂದ್ಕೊಂಡಿರ್ತೀರ ಆ ಥರ ಈಡೇರ್ತೈತೆ ನೋಡ್ರಿ. ಮತ್ತು ಈಗ ಕಾಯಿನೂ ಮೊಳಕೆ ಹೊಡ್ದೈತಿ. ಮತ್ತು ಈ ನಮ್ಮ ಮಮ್ಮಿಗೆ ಇದನ್ನು ಪೂಜೆ ಕಾರ್ತಿಕದಾಗ ಹಿಡ್ತಿದ್ದು ಈಗ ಮುಗೀತು ನೋಡ್ರಿ, ಕಂಪ್ಲೀಟ್ ಆಯಿತು. ಶ್ರಾವಣದಾಗ ಹಿಡಿದಾಗಲಿಲ್ಲ, ಅದಕ್ಕೆ ಕಾರ್ತಿಕದಾಗ ಹಿಡಿದರು. ಕಾರ್ತಿಕದಾಗ ಹಿಡ್ದದ ಈಗ ಕಂಪ್ಲೀಟ್ ಆಗೈತೆ ನೋಡ್ರಿ. ಅದು ಪೂರ್ತಿ ಎಲ್ಲ ಮಾಡಿದ ಬಳಿಕ ಈ ಥರ ಪೂಜೆ ಮಾಡ್ಯಾರು. ಈ ಪೂಜೆ ಮಾಡಿದ ದಿವ್ಸ ಭೀ ನಮಗೆ ಗುರುವಾರ ದಿನನ ರೀ ಗುಡ್ಡಾಪುರದಿಂದ ನಮ್ಗೆ ಪ್ರಸಾದ ಮನೆಗೆ ಬತ್ತು ನೋಡ್ರಿ. ಅದಕ್ಕೆ ಹೋಳ್ಗೆ ನೈವೇದ್ಯಕ್ಕೆ ನಮ್ಮ ಪಕ್ಕದ ಮನೆಯವ್ರ ಅಲ್ಲಿ ಉಡಿ ತುಂಬೋದು ಅಭಿಷೇಕ ಇಟ್ಕೊಂಡಿರು, ಅವರು ಹೋಗಿರಲ್ರಿ. ಅವ್ರು ಹೋಗಂಟೆ ಅವ್ರು ಅಲ್ಲಿದ್ದ ಪ್ರಸಾದ ಮತ್ತು ನಮಗೆಲ್ಲ ಚಕ್ಕ ತಂದು ಕೊಟ್ರು ನೋಡ್ರಿ. ಈ ಥರ ನಮ್ಗೆ ಗುರುವಾರ ದಿವಸ ಆಯಿತು. ಈ ಥರ ಮನೆಯಲ್ಲಿ ಪೂಜೆ ಮಾಡಿ ನೀವು ಗುಡ್ಡಾಪುರದಾಗ ದಾನಮ್ಮದ ಗುಡಿಯಲ್ಲೇನು ಉಡಿ ತುಂಬಬೋದು ನೋಡ್ರಿ. ಮತ್ತು ಅದು ಪೂಜಾರಿಗಳು ಭೀ ನಮ್ಮ ಪೌಣ್ಯರು ಅದಾರ, ಅವ್ರ ಇದ್ದವ್ರು ಭೀ ಈಗ ನಿಮ್ಮ ಯಾರಾದರೂ ಅಭಿಷೇಕಕ್ಕೆ ಏನರ ಇದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾವು ಏನ್ಬೋದೆಲ್ಲ ಹೇಳ್ತೀವಿ ಅಂತ ಹೇಳ್ಯಾರ ಅವ್ರಿ ಅಂತ. ಆಮೇಲೆ ವರ್ಷಕ್ಕೆ ನಾವು ವರ್ಷ ನಾವು ಅಲ್ಲಿ ಭೀ ಉಡಿ ತುಂಬ್ತೀವಿ ರೀ. ಅಲ್ಲಿ ಉಡಿ ತುಂಬಿದಾಗ ನಾವು ಮನೆಯಿಂದ ಏನೂ ಅಡ್ಗೆ ಒಯ್ಯಂಗಿಲ್ಲ ನೋಡ್ರಿ. ಅವ್ರಿಗೆ ಅಡ್ಗೆಗೆ ತಾಟಿಗೆ ರೊಕ್ಕ ಕೊಟ್ಟಿರ್ತೀವಿ ಇಂತಿಷ್ಟು. ಮತ್ತು ಅವರೆಲ್ಲ ಚಕ್ಕ ನಾವು ಇಲ್ಲಿ ಮುತ್ತೈದೆಯರನ್ನ ಅಟ್ಟ ಇಲ್ಲಿ ಹೇಳೋದು ಕರ್ಕೊಂಡು ಹೋಗೋದು ನೋಡ್ರಿ. ಅಲ್ಲಿ ಒಂದು ತೊಡೆ ದಿನಕ್ಕೆ ಮುತ್ತೈದೆಯರು ಹೇಳಿರ್ತಾರೆ ಅಂತ. ಹೀಗಾಗಿ ಅಲ್ಲಿದು ಇಲ್ಲಿದು ಕರ್ಕೊಂಡೋಗಿ 21 ಜನ ಆಗಿತ್ತು. ನಮ್ಮ ಹೋದ ಸಲ ನಮ್ಮ ಸಿಸ್ಟರ್ ಅಲ್ಲೇ ಮಾಡ್ಯಾರ ನೋಡ್ರಿ. ಮತ್ತು ಅವ್ರಿಗೆ ಒಂದು ತಾಟಿಗೆ ಇಂತಿಷ್ಟು ರೊಕ್ಕ ಇರ್ತೈತಿ. ಮತ್ತು ಅವರ ಗುಡಿ ಪೂಜಾರಿಗಳು ಅವರೇ ಇರ್ತಾರೆ ನೋಡ್ರಿ. ಅದಕ್ಕೆ ಈ ಥರ ಮಾಡ್ಬೋದು ನೋಡ್ರಿ. ಮತ್ತು ಇಲ್ಲಿದ ನೋಡ್ರಿ ಅಡ್ಗೆ ಕಟ್ಕೊಂಡು ಹೋಗೋದು ಅಟ್ಟ ಐತಿ, ಮತ್ತು ಅಲ್ಲಿದ ಅಮೌಂಟ್ ಕೊಡೋದೆಲ್ಲ ಅಟ್ಟ ಐತಿ ನೋಡ್ರಿ. ಎಲ್ಲ ಅಟ್ರಾಗ ಬರ್ತಂದ್ರೆ ನಾವು ಅಲ್ಲೇ ಮಾಡ್ಕೊಂಡು ನಮ್ಮ ಸಿಸ್ಟರ್ ಅಲ್ಲೇ ಪೂಜಾರಿಗಳಿಗೆ ಅಡುಗೆ ಹೇಳಿರು ನೋಡ್ರಿ, ಅಲ್ಲೇ ಮಾಡ್ಯಾರು. ಮತ್ತು ಈ ಥರ ನೀವು ಮಾಡ್ಬೋದು. ಮತ್ತು ನೀವು ಅಲ್ಲೇ ಮಾಡೋರಿದ್ರಂದ್ರೆ ನಮಗೆ ಕಾಂಟ್ಯಾಕ್ಟ್ ಕಮೆಂಟ್ ಮೂಲಕ ಹೇಳ್ರಿ, ನಾವು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಅವ್ರದ್ದು ಕೊಡ್ತೇವೆ ನೋಡ್ರಿ. ಈ ಥರ ಉಡಿ ತುಂಬ ಕಾರ್ಯಕ್ರಮ ಆಯಿತು. ಲಾಸ್ಟ ಈ ಥರ ಆರತಿ ಮಾಡೋದು ಪ್ರೊಸೀಜರ್ ಇಟ್ಕೊಂಡ್ರು. ದೇವ್ರಿಗೆ ಮಂಗಳಾರತಿಗೆಲ್ಲ ಮಾಡಿ ಈ ಥರ.
ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ. ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ. ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ. ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ. ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ. ಕರ್ಪೂರದಾರತಿ ಬೆಳಗುವೆ ತಾಯಿ, ಕಷ್ಟವ ದೂರ ಸರಿಸಮ್ಮ. ದೀಪ ಧೂಪವ ಬೆಳಗುವೆ ನಮ್ಮ, ಸುಖದ ಫಲವ ನೀ ನೀಡಮ್ಮ.
ನನ್ನ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಕಮೆಂಟ್ ಮೂಲಕ ತಿಳಿಸ್ರಿ ನಮ್ಮ ಪೂಜೆ ಯಾವ ರೀತಿ ಆಯಿತು ಅಂತ. Thanks for watching.